ಬೆಂಗಳೂರು ಉತ್ತರ ಜಿಲ್ಲಾ ನಾರಾಯಣಗೌಡರವರಿಂದ ನಾಯಕರಿಗೆ ಔತಣಕೂಟ. ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸ್ಥಳೀಯ ಮುಖಂಡರ ಆಯ್ಕೆ ಸಾಧ್ಯತೆ ಸಂಸದ ಸದಾನಂದ ಗೌಡ. ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರು ಹಾಗೂ ಮುಂಬರುವ ಉತ್ತರ ಲೋಕಸಭಾ ಚುನಾವಣೆಗೆ ಆಕಾಂಕ್ಷಿ ಅಭ್ಯರ್ಥಿಯಾದ ಸನ್ಮಾನ್ಯ ನಾರಾಯಣಗೌಡರವರು ಇಂದು ಪಕ್ಷದ ನಾಯಕರಿಗೆ, ಮುಖಂಡರಿಗೆ ಹಾಗೂ ಸ್ನೇಹಿತರ ಬಳಗಕ್ಕೆ ಔತಣಕೂಟವನ್ನು ಏರ್ಪಡಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಸಂಸದರಾದ ಸದಾನಂದ ಗೌಡರವರು, ಮಾಜಿ ಶಾಸಕರು, ವಿವಿಧ ಮೋರ್ಚಾಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಮಂಡಲ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು ಔತಣಕೂಟ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾರಾಯಣಗೌಡರವರಿಗೆ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಮುಖ್ಯಮಂತ್ರಿಗಳು ಸಂಸದರಾದ ಸನ್ಮಾನ್ಯ ಸದಾನಂದ ಗೌಡರವರು ಮಾತನಾಡಿ, ಈ ಬಾರಿ ಬೆಂಗಳೂರು ಉತ್ತರ ಲೋಕಸಭಾ ಅಭ್ಯರ್ಥಿಯನ್ನು ಸ್ಥಳೀಯ ಅಭ್ಯರ್ಥಿಯನ್ನು ಪಕ್ಷ ಆಯ್ಕೆ ಮಾಡಲಿದೆ ಎಂದು ನುಡಿದರು. ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರಾದ ನಾರಾಯಣಗೌಡರವರು ನಿಷ್ಠೆ, ಪ್ರಾಮಾಣಿಕತೆ ಇತರರಿಗೆ ಮಾದರಿ ಎಂದು ಅಭಿಪ್ರಾಯಿಸಿದರು. ಇಂದು ಅವರು ಆಯೋಜಿಸಿದ ಔತಣಕೂಟದಲ್ಲಿ ಭಾಗವಹಿಸಿರುವುದು ಸಂತಸ ತಂದಿದೆ ಮತ್ತು ಮುಂಬರುವ ದಿನಗಳಲ್ಲಿ ಶುಭವಾಗಲಿ ಎಂದು ಹಾರೈಸಿದರು.
ಏನ್ ಹೇಳಕ್ ಶುಭ ಹಾರೈಸ್ತೀರ ಸರ್ ಹೊಸ ವರ್ಷ?
ನೋಡಿ, ನಾರಾಯಣಗೌಡರು ಇವತ್ತು ಊಟ ಕೊಟ್ಟಿರುವಂಥದ್ದು ನಮ್ಮ, ನಾವು ಮೂರುವರೆ ವರ್ಷ ಒಟ್ಟಿಗೆ ಕೆಲಸ ಮಾಡಿದ್ದೀವಿ, ನಾವು ಒಟ್ಟಿಗೆ ಇದ್ದೀವಿ, ಮುಂದೆ ಕೂಡ ಒಟ್ಟಿಗೆ ಇರೋಣ ಅಂತ. ದೇವರು ಎಲ್ಲರನ್ನೂ ಒಟ್ಟಿಗೆ ಇರಲಿ ಅಷ್ಟೇ ಹೇಳ್ತೀನಿ.
ವಿಶೇಷವಾಗಿ ಬೆಂಗಳೂರು ಉತ್ತರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷನಾಗಿ ಮೂರು ವರ್ಷಗಳ ಪೂರೈಸಿದ ಈ ಶುಭ ಸಂದರ್ಭದಲ್ಲಿ ಸಹಜವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಒಂದು ರೀತಿಯ ಕುಟುಂಬದ ರೀತಿಯ ರಾಜಕೀಯ ಪಕ್ಷ. ಹಾಗಾಗಿ ಕಳೆದ ಮೂರು ವರ್ಷಗಳಲ್ಲಿ ಕಾರ್ಯಕರ್ತರು, ಬೂತ್ ಮಟ್ಟದ ಕಾರ್ಯಕರ್ತರಿಂದ ಹಿಡಿದು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿರ್ಬೋದು, ಯಾವುದೇ ಕಾರ್ಯಕರ್ತರು ಪಕ್ಷ ಕೊಟ್ಟಂಥ ಎಲ್ಲ ಕಾರ್ಯಗಳನ್ನು, ಸಂಘಟನೆಯನ್ನು ಬಹಳ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ, ಅದು ಕಾರ್ಯಕರ್ತರಿರ್ಬೋದು, ಬೆಂಗಳೂರು ಉತ್ತರ ಜಿಲ್ಲೆಗೆ ಸಂಬಂಧಪಟ್ಟಂಥ ಜಿಲ್ಲಾ ಪದಾಧಿಕಾರಿಗಳಿರ್ಬೋದು, ರಾಜ್ಯ ಪದಾಧಿಕಾರಿಗಳು, ಹಾಗೆ ಶಾಸಕರ ಒಂದು ಸಹಕಾರದಿಂದ ನಿಜವಾಗ್ಲೂ ಯಶಸ್ವಿಯಾಗಿ ಕಾರ್ಯ ಪೂರೈಸಿದ್ದೀವಿ. ಈ ಶುಭ ಸಂದರ್ಭದಲ್ಲಿ ಹಲವಾರು ಜನರ ಒಂದು ಆಸೆ, ನಾವೆಲ್ಲರೂ ಒಟ್ಟಿಗೆ ಸೇರಬೇಕು ಬೆಂಗಳೂರು ಉತ್ತರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಅಂತ ಹೇಳಿದಾಗ, ಈಗಾಗಲೇ ಜಿಲ್ಲಾ ಮಟ್ಟದ ಈ ರೀತಿಯ ಒಂದು ಔತಣಕೂಟ, ಅದು ಮೋರ್ಚಾ, ಮಹಿಳಾ ಮೋರ್ಚಾ, ಯುವ ಮೋರ್ಚಾ, ಎಸ್ ಸಿ ಎಸ್ ಟಿ ಮೋರ್ಚಾದ ಒಂದು ಔತಣಕೂಟ. ಇವತ್ತು ವಿಶೇಷವಾಗಿ ಒ ಬಿ ಸಿ ಮೋರ್ಚಾ, ರೈತ ಮೋರ್ಚಾ ಮತ್ತು ಮಂಡಲದ ಪದಾಧಿಕಾರಿಗಳಿಗೆ ಈ ಒಂದು ವಿಶೇಷ ಔತಣಕೂಟ ಏರ್ಪಡಿಸಿದ್ವಿ. ಒಂದು ಕುಟುಂಬದ ರೀತಿಯಲ್ಲಿ ಎಲ್ಲ ಸದಸ್ಯರು ಈ ಕಾರ್ಯಕ್ರಮಕ್ಕೆ ಬಂದು ಬಹಳ ಖುಷಿಯಿಂದ ಒಬ್ಬರನ್ನೊಬ್ಬರು ಮಾತಾಡಿಸಿ, ರಾಜ್ಯದಲ್ಲಿ ಚುನಾವಣೆ ಆದಂಥ ನಂತರ ಏನು ಕಾರ್ಯಕರ್ತರಲ್ಲಿ ಸ್ವಲ್ಪ ಅಸಮಾಧಾನ ಇತ್ತು, ಹಾಗಾಗಿ ಇವತ್ತು ಎಲ್ಲ ಒಟ್ಟಿಗೆ ಒಂದು ಕಡೆ ಸೇರೋದ್ರ ಮುಖಾಂತರ ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಗಿರ್ಬೋದು, ಸಂಘಟನೆಗಿರ್ಬೋದು, ಕಾರ್ಯಕರ್ತರ ಒಂದು ಹುಮ್ಮಸ್ಸು ಹೆಚ್ಚಿಸಿದೆ. ಹಾಗಾಗಿ ಈ ವಿಶೇಷ ಸಂದರ್ಭದಲ್ಲಿ ನನ್ನ ಆಹ್ವಾನಕ್ಕೆ ಮನ್ನಿಸಿ ಬಂದಂಥ ಎಲ್ಲ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಧನ್ಯವಾದ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ ಸಮಸ್ತ ನಾಗರಿಕ ಬಂಧುಗಳಿಗೆ ಅದು ಹೊಸ ವರ್ಷದ ಕ್ಯಾಲೆಂಡರ್ನ ಹೊಸ ವರ್ಷದ ಹಾಗೂ ಮುಂದೆ ಬರ್ತಕ್ಕಂಥ ಸಂಕ್ರಾಂತಿ ಹಬ್ಬದ ಹೊಸ ವರ್ಷದ ಶುಭಾಶಯಗಳನ್ನು ಸಹ ಕೋರ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಲೋಕಸಭಾ
ನೂರಕ್ಕೆ ನೂರರಷ್ಟು ಸತ್ಯ ಇದು. ಇಡೀ ದೇಶ ಅಲ್ಲ, ಪ್ರಪಂಚನೇ ಮೆಚ್ಚುವಂಥ ಒಂದು ನಾಯಕತ್ವ ಇವತ್ತು ದೇಶಕ್ಕಿದೆ. ವಿಶೇಷವಾಗಿ ಪ್ರಪಂಚವನ್ನ ಭಾರತವನ್ನ ಕಂಪ್ಯಾರಿಸನ್ ಮಾಡಿ ನೋಡುವಂಥ ಸಂದರ್ಭ ಇವತ್ತು ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿಜಿಯವರು ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಯೋಜನೆಗಳು ಅದು ಕಟ್ಟಕಡೆಯ ವ್ಯಕ್ತಿಗೆ ತಲುಪುವ ಮುಖಾಂತರ, ಅದು ಸಾರಿಗೆ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ರೈಲ್ವೆ ಇರ್ಬೋದು, ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ಗುರುತಿಸಿ ಜನ ದೇಶದ ರಕ್ಷಣೆಗೆ, ಹಿಂದುತ್ವಕ್ಕೆ, ಅಭಿವೃದ್ಧಿಗೆ, ಇಂಥ ಒಬ್ಬ ನಾಯಕ, ಸ್ಮಾರ್ಟ್ ಸಿಟಿಗೆ, ಹೀಗೆ ಹಲವಾರು ಕಾರಣಗಳಿಗೆ ಇವತ್ತು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಈ ದೇಶಕ್ಕೆ ಪ್ರಧಾನಿಯಾಗಬೇಕಂತೇಳಿ ಪಕ್ಷಾತೀತವಾಗಿ ಇವತ್ತು ಕಾಂಗ್ರೆಸ್ನವರು ಸಹ ನನಗೆ ಸಿಕ್ಕಿದಾಗ ಹೇಳ್ತಾರೆ, ನಮ್ಮೆಲ್ಲ ಮತಗಳು ಇವತ್ತು ಬಿ ಜೆ ಪಿಗೆ, ನರೇಂದ್ರ ಮೋದಿಯವರಿಗೆ ಅಂತೇಳಿ.
ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ
ಕಳೆದ ಬಾರಿ ರಾಜ್ಯದಲ್ಲಿ ಏನು ನಮ್ಮ ಚುನಾವಣಾ ಫಲಿತಾಂಶ ಬಂತು, ಅದಕ್ಕೆ ವ್ಯತಿರಿಕ್ತವಾಗಿ ಇವತ್ತು ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲುವಂಥ ಎಲ್ಲ ಸಂದರ್ಭಗಳನ್ನು ತಾವು ನೋಡ್ತಾ ಇದ್ದೀವಿ.
ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನಾರಾಯಣ ಸ್ವಾಮಿ ನಾರಾಯಣಗೌಡರನ್ನು ಒಂದು ಕ್ಷೇತ್ರ ಅಂತ ಅನ್ಸಿಕೆ.
ನೋಡಿ, ನನ್ನ ರಾಜಕೀಯ ಜೀವನ ಕಳೆದ ಮೂವತ್ತು ವರ್ಷಗಳಲ್ಲಿ ಪಕ್ಷ ಕೊಟ್ಟಂಥ ಎಲ್ಲ ಕಾರ್ಯಗಳನ್ನು ನಿಭಾಯಿಸಿದ್ದೀನಿ. ಅದು ಬೂತ್ ಮಟ್ಟದಿಂದ ಹಿಡಿದು ಇವತ್ತು ಜಿಲ್ಲಾ ಮಟ್ಟದವರೆಗೆ ನನ್ನನ್ನು ಗುರುತಿಸಿ ಬೆಂಗಳೂರು ಉತ್ತರ ಜಿಲ್ಲೆಯ ಒಬ್ಬ ಅಧ್ಯಕ್ಷನಾಗಿ ಮಾಡಿ ಇವತ್ತು ಜಿಲ್ಲೆಗೆ ನನ್ನ ಹೆಸರು ಚಿರಪರಿಚಿತ ಮಾಡಿರ್ತಕ್ಕಂಥದ್ದು ನಮ್ಮ ಪಕ್ಷ, ನಾಯಕರು, ಸಂಘಟನೆ. ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ರಿಗೂ ಸಹ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಸಹಜವಾಗಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಆಕಾಂಕ್ಷಿಗಳು ಬಹಳಷ್ಟು ಜನ ಕೇಳೋದು ಸಹಜ. ಅದು ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡುತ್ತೆ, ನಾಯಕರು ನಿರ್ಧಾರ ಮಾಡ್ತಾರೆ ಯಾರು ಅಭ್ಯರ್ಥಿ ಆಗ್ಬೇಕಂತೇಳಿ. ವಿಶೇಷವಾಗಿ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಅದು ಬೇರೆ ಬೇರೆ ಕಾರಣಗಳಿಗೆ ಇವತ್ತು ಯಾರು ಸಾಂಗ್ಲಿಯಾನ ಇರ್ಬೋದು, ಡಿ ಬಿ ಚಂದ್ರೇಗೌಡರು ಇರ್ಬೋದು, ಸದಾನಂದ ಗೌಡ್ರು ಇರ್ಬೋದು, ಇವತ್ತು ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದರೂ ಸಹ ಇವತ್ತು ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಅವ್ರನ್ನ ಅತ್ಯಂತ ಹೆಚ್ಚಿನ ಮತಗಳನ್ನು ಕೊಟ್ಟು ಗೆಲ್ಲಿಸುವ ಮುಖಾಂತರ ಸಂಸತ್ಗೆ ಕಳಿಸಿರುವಂಥ ಉದಾಹರಣೆ ಇದೆ. ಎಲ್ಲರೂ ಒತ್ತಾಯ ಇದೆ, ಇವತ್ತು ಕಾರ್ಯಕರ್ತರ ಒಂದು ಅಭಿಪ್ರಾಯ ಇದೆ. ಈ ಒಂದು ಮುಂಬರುವ ಚುನಾವಣೆಯಲ್ಲಿ ನಮ್ಮದೇ ಪಕ್ಷದ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಅಭ್ಯರ್ಥಿಗಳಾಗಲಿಕ್ಕೆ ಬಯಸಿದ್ದೇವೆ. ಹಾಗಾಗಿ ಹಿರಿಯರು ನಿಶ್ಚಯ ಮಾಡಬೇಕು, ಸ್ಥಳೀಯವಾಗಿ ಅಭ್ಯರ್ಥಿಗೆ ಕೊಟ್ಟರೆ ಉತ್ತಮ ಅಂತೇಳಿ ಅಭಿಪ್ರಾಯ ಎಲ್ಲರೂ ಹೇಳ್ತಿದ್ದಾರೆ. ಹಾಗಾಗಿ ನಾಯಕರು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅಂದ್ಕೊಂಡಿದ್ದೀವಿ.